HN valley ಯೋಜನೆಯಿಂದ ದ್ವಿತೀಯ ಹಂತದಲ್ಲಿ ಸಂಸ್ಕರಿಸಿದ ತ್ಯಾಜ್ಯ ನೀರನ್ನು ಬಾಗೇಪಲ್ಲಿ ತಾಲೂಕಿನ 24 ಕೆರೆಗಳಿಗೆ ಹರಿಸುವ ಯೋಜನೆಗೆ ಬಾಗೇಪಲ್ಲಿ ತಾಲೂಕಿನ ಆಚೇಪಲ್ಲಿ ಕೆರೆ ಆವರಣದಲ್ಲಿ ಇಂದು ಚಾಲನೆ ನೀಡಿ ಮಾತನಾಡಿದ ಸಣ್ಣ ನೀರಾವರಿ ಸಚಿವ ಬೋಸರಾಜು ಅವರು, ಚಿಕ್ಕಬಳ್ಳಾಪುರ ಜಿಲ್ಲೆ ಹಾಗೂ ಕೋಲಾರ ಮತ್ತು ಬೆಂಗಳೂರು ಸುತ್ತಮುತ್ತಲಿನ ಜನರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಎಸ್ಎಂ ಕೃಷ್ಣರವರ ಸರ್ಕಾರದಲ್ಲಿ ಸಾಕಷ್ಟು ಪ್ರಯತ್ನ ಮಾಡಿ 5,000 ಕೆರೆಗಳಿಗೆ ನೀರು ತುಂಬಿಸುವ ಕಾರ್ಯಕ್ರಮಕ್ಕೆ ವರ್ಲ್ಡ್ ಬ್ಯಾಂಕ್ನಿಂದ ಸಾಲ ತಂದು ಮಾಡಲಾಗಿತ್ತು ಎಂದರು. ಬೆಂಗಳೂರು ಸುತ್ತಮುತ್ತಲಿನ ಕೆರೆಗಳಿಗೆ ನೀರು ತುಂಬಿಸುವ ಮುಖಾಂತರ ಅಂತರ್ಜಲವನ್ನು ಹೆಚ್ಚಿಸುವ ಪ್ರಯತ್ನ ಮಾಡುತ್ತಿದ್ದೇವೆ. ಅಂತರ್ಜಲ ಕಾಪಾಡುವುದು ಹಾಗೂ 2013ರಿಂದ 2018ರವರೆಗೂ ಇರುವ ಸರ್ಕಾರ HN valley ಮತ್ತು KC valley ನೀರು ಪ್ರಾರಂಭ ಮಾಡಿ ಇವತ್ತು ಇಡೀ ಏಷ್ಯಾ ಖಂಡದಲ್ಲಿ ಈ ರೀತಿ ಸಿವಿಲೇಜ್ ನೀರನ್ನು ಉಪಯೋಗಿಸಿಕೊಂಡು ಅಂತರ್ಜಲವನ್ನು ಹೆಚ್ಚಿಸಿರುವುದು ಮೊದಲು. 21 ಕೆರೆಗಳಿಗೆ ನೀರು, 13 ಜಿಲ್ಲೆಗಳಲ್ಲಿ ನೀರು ತುಂಬಿಸುವ ನಿಟ್ಟಿನಲ್ಲಿ ಪ್ರಯತ್ನ ಮಾಡುತ್ತಿದ್ದೇವೆ ಎಂದರು.
ಈ ಭಾಗದಲ್ಲಿ ಆ ಸಿವರೇಜ್ ವಾಟರ್ ಉಪಯೋಗಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕು ಅಂತೇಳಿ ಸರ್ಕಾರ ಮೇಲೆ ಒತ್ತಾಯ ತರೋದ್ರ ಮುಖಾಂತರ ಶ್ರೀಮಾನ್ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ 2013ರಿಂದ 18ರವರೆಗೆ ಇರ್ತಕ್ಕಂಥ ಸರ್ಕಾರ ಈ KC valley, HN valley ಪ್ರಾರಂಭ ಮಾಡಿ ಇವತ್ತು ಇಡೀ ಏಷ್ಯಾ ಖಂಡದಲ್ಲೇ ಈ ರೀತಿಯಾದಂಥ ಸಿವರೇಜ್ ವಾಟರ್ನು ಸದುಪಯೋಗಿಸಿಕೊಂಡು ಏನು 1,500ರಿಂದ 2,000 ಫೀಟ್ಗೆ ಹೋಗಿರ್ತಕ್ಕಂಥ ಅಂತರ್ಜಲವನ್ನು ಕೇವಲ 300 ಫೀಟ್ಲಿಂದ ರೈತರಿಗೆ ಸಿಗ್ತಕ್ಕಂಥದ್ದು ಪರಿಸ್ಥಿತಿ ಕಲ್ಪಿಸಿರ್ತಕ್ಕಂಥದ್ದು ಇಡೀ ಏಷ್ಯಾ ಖಂಡದಲ್ಲೇ ನಂಬರ್ 1 ಇದು ಬೆಂಗಳೂರು. ಈ ರೀತಿಯಾಗಿ ಈಗಾಗಲೇ ಪಾರ್ಲಿಮೆಂಟರಿ ಟೀಮ್ ಅನೇಕ ಸಂದರ್ಭಗಳಲ್ಲಿ ಈ ಭಾಗಕ್ಕೆ ಬಂದಿರತಕ್ಕಂಥದ್ದು, ಅದೇ ಪ್ರದೇಶಗಳನ್ನು ಸಹಿತ ಬಂದು ನೋಡಿ ಈ ಯೋಜನೆಯನ್ನು ಅತ್ಯಂತ ಯಶಸ್ವಿಯಾಗಿ ಶ್ಲಾಘನೆ ಮಾಡಿರ್ತಕ್ಕಂಥ ಸಹಿತ ನಮ್ಮ ರೆಕಾರ್ಡ್ನಲ್ಲಿದೆ. ಆ ದಿಶೆಯಲ್ಲಿ ಇವತ್ತು BWS ಏನವರು ವಾಟರ್ ಶುದ್ಧೀಕರಣ ಮಾಡಿ ಮೈನರ್ ಇರಿಗೇಷನ್ ಡಿಪಾರ್ಟ್ಮೆಂಟ್ ಕೊಡೋದ್ರ ಮುಖಾಂತರ ನಾವು ಇವತ್ತು KC ವ್ಯಾಲಿಯಲ್ಲಿ 143 ಕೆರೆಗಳಿಗೆ ನೀರು ತುಂಬುತ್ತಾ ಇದ್ದೀವಿ ಸತತವಾಗಿ.
ಜಿಲ್ಲಾ ಉಸ್ತುವಾರಿ ಸಚಿವ MC Sudhakar ಮಾತನಾಡಿ, ಚಿಕ್ಕಬಳ್ಳಾಪುರ ಜಿಲ್ಲೆಯ ಜನ ಬೆಂಗಳೂರಿಗೆ ಹತ್ತಿರವಾಗಿದ್ದರೂ ನಾವೆಲ್ಲ ಮೂಲ ಸೌಕರ್ಯಗಳಿಗೆ ವಂಚಿತ ಜಿಲ್ಲೆಯಾಗಿದೆ. ಶುದ್ಧ ಕುಡಿಯುವ ನೀರು ಲಭ್ಯತೆ ಇಲ್ಲದೆ ಕನಿಷ್ಠ ವ್ಯವಸಾಯ ಮಾಡಿ ಬದುಕು ಕಟ್ಟಿಕೊಳ್ಳುವ ಆಲೋಚನೆ ಮಾಡಿದರೆ ಯಾವುದೇ ಶಾಶ್ವತವಾದ ನದಿ ಮೂಲಗಳು ಇಲ್ಲದೆ ಈ ಭಾಗದ ರೈತರು ಸಂಕಷ್ಟ ಎದುರಿಸುತ್ತಿದ್ದಾರೆ. 28 ಕೆರೆಗಳಿಗೆ ನೀರು ಹರಿಸುತ್ತಿದ್ದೇವೆ. ಈ ನೀರು ಅಂತರ್ಜಲ ಮಟ್ಟವನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಹರಿಸುತ್ತಿದ್ದೇವೆ. ಇದು ಕುಡಿಯಲು ಯೋಗ್ಯವಲ್ಲ ಹಾಗೂ ರೈತರು ಬಳಕೆ ಮಾಡಲು ಯೋಗ್ಯವಲ್ಲದ ನೀರು ಎಂದರು.
ನಮ್ಮ ಹೆಬ್ಬಾಳ ನಾಗವಾರ ಕಣಿವೆ HN valley ಅಂತಕ್ಕಂಥ ಎರಡು ಕಾರ್ಯಕ್ರಮಗಳನ್ನ ಬೆಂಗಳೂರಿನ ತ್ಯಾಜ್ಯ ನೀರನ್ನ ಸಂಸ್ಕರಣೆ ಮಾಡಿ ಎರಡನೇ ಹಂತದವರೆಗೂ ಸಂಸ್ಕರಣೆ ಮಾಡಿರ್ತಕ್ಕಂಥ ನೀರನ್ನ ನಮ್ಮ ಭಾಗದಲ್ಲಿ ಕೆರೆಗಳಿಗೆ, ದಯವಿಟ್ಟು ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ಕೆರೆಗಳಿಗೆ ಕೇವಲ ಅಂತರ್ಜಲ ವೃದ್ಧಿ ಮಾಡೋದಕ್ಕೆ ಮಾತ್ರ, ಯಾವುದೇ ರೀತಿ ಕೃಷಿಗೆ ನೇರವಾಗಿ ಬಳಸುವಂತದ್ದಕ್ಕಲ್ಲ. ಕೃಷಿಗೆ ನೇರವಾಗಿ ಬಳಸೋಕೆ ಅಲ್ಲ ಅಂತ ಹೇಳಿದ ಮೇಲೆ ಅದನ್ನ ಕುಡಿಯೋ ನೀರಿಗೆ ಬಳಸಕ್ಕೆ ಸಾಧ್ಯನೇ ಇಲ್ಲ ಅಂತಕ್ಕಂಥದ್ದನ್ನು ತಾವು ಅರ್ಥ ಮಾಡ್ಕೋಬೇಕು. ಇದನ್ನ ವಿಶ್ವಸಂಸ್ಥೆಯವರು ಈ ಒಂದು ಕಾರ್ಯಕ್ರಮ ಏನು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅವರು ಹಿಂದಿನ ಅವಧಿಯಲ್ಲಿ ಅನುಷ್ಠಾನ ಮಾಡಿದ್ರು, ಅದರ ಯಶಸ್ಸನ್ನ ನೋಡುವಂಥದ್ದಕ್ಕೆ ವಿಶ್ವಸಂಸ್ಥೆಯ ಒಂದು ತಂಡ ಬಂದು ನಮ್ಮ ಕೋಲಾರ ಭಾಗದಲ್ಲಿ ಕೆರೆಗಳು ತುಂಬಿರ್ತಕ್ಕಂಥದ್ದನ್ನ ನೋಡಿ ಬಹಳ ಸಂತೋಷ ಮತ್ತು ಹರ್ಷವನ್ನ ವ್ಯಕ್ತಪಡಿಸಿರ್ತಕ್ಕಂಥದ್ದು ನಾನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ.
ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಮಾತನಾಡಿ, 24 ಕೆರೆಗಳಿಗೆ ಮಲಗುರ್ಕಿಯಿಂದ ಪ್ರಾರಂಭವಾಗಿ ನಲ್ಲಪರೆಡ್ಡಿಪಲ್ಲಿವರೆಗೂ 24 ಕೆರೆಗಳಿಗೆ ಮೊದಲ ಹಂತದಲ್ಲಿ ತೆಗೆದುಕೊಳ್ಳಲಾಗಿದೆ. 2013ರಲ್ಲಿ ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ ಸುಮಾರು ಪ್ರಯತ್ನಗಳು ಮಾಡಿದೆ. ಆದರೆ ಬಾಗೇಪಲ್ಲಿಗೆ ಗ್ರಾವಿಟಿ ಇಲ್ಲ, HN valley ನೀರು ಕೊಡಲಾಗುವುದಿಲ್ಲ ಎಂದರು. ಎಂಎಲ್ಸಿ ಹಾಗೂ ಎಂಪಿ ಚುನಾವಣೆಗೆ ಮತ ಕೇಳಬೇಕಿತ್ತು. ಆಗ ನಾನು ಒಂದೇ ಪ್ರಶ್ನೆ ಹಾಕಿದೆ, ನನಗೆ ನೀರು ಕೊಡಿ, ನಾನು ಮತ ಹಾಕುತ್ತೇನೆ ಎಂದು ಹೇಳಿದೆ. ಆಗ ಸಿದ್ದರಾಮಯ್ಯರವರು ಒಪ್ಪಿಕೊಂಡರು. ಕುಮಾರಸ್ವಾಮಿ ಮುಖ್ಯಮಂತ್ರಿಯಾಗಿದ್ದ ಸಂದರ್ಭದಲ್ಲಿ ನಾನು ಕೇಳಿದೆ, ಅವರಿಗೆ ನನಗೆ ಬೇಸರವಾಗಿತ್ತು. ನನ್ನ ಭಾಗಕ್ಕೆ ನೀರು ಕೊಡದೇ ಇದ್ದರೆ ನಾನು ರಾಜೀನಾಮೆ ಕೊಡುತ್ತೇನೆ ಎಂದು ಹೇಳಿದೆ. ಹೀಗೆ ಎಲ್ಲಾ ಪ್ರಯತ್ನಗಳ ಮೂಲಕ ಇಂದು ನೀರು ಹರಿಸಲು ಕಾರಣವಾಯಿತು ಎಂದರು.
ತಾವೆಲ್ಲ ಗಮನಿಸಿ, ತಾವೆಲ್ಲ ನೋಡ್ತಾ ಇದ್ರಿ. ನಾನು 2013ರಲ್ಲಿ ಮೊದಲನೇದಾಗಿ ಇಂಡಿಪೆಂಡೆಂಟ್ ಆಗಿ MLA ಆದಾಗ ನೀರಿಗೆ ಎಷ್ಟು ಹಾಹಾಕಾರ ಇತ್ತಂದ್ರೆ ನಾವು ಹಳ್ಳಿಗಳಿಗೆ ಹೋಗಕ್ ಭಯ ಪಡ್ತಾ ಇದ್ವಿ. ಎಲ್ಲಿ ಕಾರಾದ್ರೂ ಅಡ್ಡ ಆಗ್ತಾ ಇದ್ರು, ನಮಗ್ ನೀರ್ ಕೊಡಿ ಮುಂದೆ ಹೋಗಿ ಅಂತ. ಇಂಥ ಕಷ್ಟಗಳನ್ನು ನಾನು ಅನುಭವಿಸಿದ್ದೀನಿ. ಆಗ ನಮ್ಮ 2013ರಲ್ಲಿ ಸಿದ್ದರಾಮಯ್ಯ ಇದ್ದಾಗ ಸುಮಾರು ಪ್ರಯತ್ನ ಪಟ್ಟೆ. ಆದ್ರೆ ಬಾಗೇಪಲ್ಲಿಗೆ ಗ್ರಾವಿಟಿ ಇಲ್ಲ, ಆ ನೀರ್ ಕೊಡಕ್ಕಾಗಲ್ಲ HN ವ್ಯಾಲಿಯಿಂದ ಅಂತ ಹೇಳಿದ್ರು. ಆದ್ರೆ ನಾವು ಸುಮಾರು ಸಲ ನೀವು ನಂಬಿ ಬಿಡಿ ಸಾಹೇಬ್ರು ಹೇಳ್ತಾರೆ, ನಾನು ಇಂಡಿಪೆಂಡೆಂಟ್ ಆಗ ಈ MLC MP ಗೆ ಓಟ್ ಕೇಳಿದ್ರು. ನಾನು ಕಂಡೀಷನ್ ಹಾಕಿದ್ದು ಒಂದೇ, ನನಗೆ ನೀರು ಕೊಡಿ, ನೀವೆಲ್ಲರೂ ನಾನು ಮತ ಹಾಕ್ತೀನಿ ಎಂದೆ. ಆದ್ರೂ ಸಿದ್ದರಾಮಯ್ಯ ಒಪ್ಕೊಂಡ್ರು, ನಿನ್ ಯಾಕೆ ನೀನ್ ಹಾಕಯ್ಯ ಮತ್ತೆ ನಾನು ಕೊಡ್ತೀನಿ ಅಂತ.
ಇನ್ನು ಯಲ್ಲಂಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸಾರ್ವಜನಿಕರಿಗೆ ಜನಸ್ಪಂದನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಕಂದಾಯ ಇಲಾಖೆ, ಪಂಚಾಯಿತಿ, ಕಾರ್ಮಿಕರ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ, ತಾಲೂಕು ಪಂಚಾಯಿತಿ ವಿವಿಧ ಇಲಾಖೆಗಳಿಂದ 1750 ಫಲಾನುಭವಿಗಳಿಗೆ ಸರ್ಕಾರಿ ಸೌಲಭ್ಯಗಳನ್ನು ವಿತರಿಸಲಾಯಿತು. Ganesh R, CTV news, Bagepalli.